ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು Mamata Patil. ಇಂದಿನ ಈ ವಿಡಿಯೋದಲ್ಲಿ ನಾನು ಡಾರ್ಕ್ ಸರ್ಕಲ್ಸನ್ನು ರಿಮೂವ್ ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದೊಂದು ಹೋಮ್ ರೆಮಿಡಿ. ನನಗೆ ತುಂಬಾ ಡಾರ್ಕ್ ಸರ್ಕಲ್ಸ್ ಇದೆ. ಮುಂಚಿನ ವಿಡಿಯೋದಲ್ಲೂ ಕೂಡ ನೀವು ನೋಡಿರ್ಬೋದು. ಡಾರ್ಕ್ ಸರ್ಕಲ್ಸ್ಗೆ ಪ್ರಮುಖವಾದ ಕಾರಣ ಏನು ಅಂತಂದರೆ ನಿದ್ರಾಹೀನತೆ. ನನಗೆ ಚಿಕ್ಕ ಮಗು ಇರೋದ್ರಿಂದ ರಾತ್ರಿ ಚೆನ್ನಾಗಿ ನಿದ್ದೆ ಆಗೋದಿಲ್ಲ, ಹೀಗಾಗಿ ಡಾರ್ಕ್ ಸರ್ಕಲ್ಸ್ ಇನ್ನೂ ಹೆಚ್ಚಾಗ್ತಾ ಇದೆ. ಇನ್ನೊಂದು ರೀಸನ್ ಬಂದುಬಿಟ್ಟು ಹೆಚ್ಚಾಗಿ ಮೊಬೈಲನ್ನು ನೋಡೋದು ಅಥವಾ ಸ್ಕ್ರೀನ್ ಟೈಮ್ ಕೊಡೋದು, ಅದಕ್ಕಿಂತ ಅದರಿಂದ ಕೂಡ ನಿಮಗೆ ಡಾರ್ಕ್ ಸರ್ಕಲ್ಸ್ ಆಗುತ್ತೆ. ಇನ್ನೊಂದು ರೀಸನ್ ಏನು ಅಂತ ಅಂದರೆ ರಕ್ತಹೀನತೆ. ರಕ್ತಹೀನತೆ ಇದ್ದರೂ ಕೂಡ ನಿಮಗೆ ಡಾರ್ಕ್ ಸರ್ಕಲ್ಸ್ ತುಂಬಾ ಆಗುತ್ತೆ. ಈ ಒಂದು ವಿಡಿಯೋದಲ್ಲಿ ನಾನು ಸುಲಭವಾಗಿ ಏಳೇ ದಿನಗಳಲ್ಲಿ ಅಂದರೆ ಇನ್ ಸೆವೆನ್ ಡೇಸ್ ಹೇಗೆ ಡಾರ್ಕ್ ಸರ್ಕಲ್ಸನ್ನು ರಿಮೂವ್ ಮಾಡ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಫ್ಯಾಮ್ಲಿ ಫಂಕ್ಷನ್ ಇತ್ತು, ಅದಕ್ಕಾಗಿ ನಾನು ಡಾರ್ಕ್ ಸರ್ಕಲ್ಸ್ ರಿಮೂವ್ ಮಾಡಬೇಕು ಅಂತ ಈ ಒಂದು ರೆಮಿಡಿಯನ್ನು ಯೂಸ್ ಮಾಡಿದೆ. ಖಂಡಿತ ವರ್ಕ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಆಗಿ. ಅದಕ್ಕೆ ಬೇಕಾಗಿರುವಂಥ ವಸ್ತು ಎರಡೇ ಎರಡು. ಇದು ಅರಳೆಕಾಯಿ. ನಿಮಗೆ ಬೆಂಗಳೂರಲ್ಲಿ ಅಥವಾ ಎಲ್ಲ ಕಡೆ ಈಸಿಯಾಗಿ ಸಿಕ್ಕುತ್ತೆ ನಿಮಗೆ. ನೋಡಿ, ಹಂಡ್ರೆಡ್ ಗ್ರಾಮ್ ಬರೀ ಥರ್ಟಿ ರುಪೀಸ್ಗೆ, ಒಂದು ಮೂವತ್ತು ರೂಪಾಯಲ್ಲಿ ನೀವು ಈ ಒಂದು ಹೋಮ್ ರೆಮಿಡಿ ಮಾಡ್ಬೋದು. ಹಂಡ್ರೆಡ್ ಗ್ರಾಮ್ ತುಂಬಾ ಜಾಸ್ತಿ ಆಗುತ್ತೆ. ನಿಮಗೆ ಸಿಂಗಲ್ ಪೀಸ್ ಸಿಕ್ಕರೂ ಕೂಡ ಅದನ್ನು ಯೂಸ್ ಮಾಡ್ಕೋಬೋದು. ನೋಡಿ ಯಾವ ರೀತಿಯಾಗಿ ಈ ಅರಳೆಕಾಯಿ ಸಿಗುತ್ತೆ ಅಂಥೇಳಿ. ಒಂದೆರಡು ರೂಪಾಯಿ ಕೊಟ್ಟರೆ ಕಿರಾಣಿ ಅಂಗಡಿಯವರು ಕೊಡ್ಬೋದು ಮೋಸ್ಟ್ಲಿ. ನನಗಂತೂ ಸಿಕ್ಕಲಿಲ್ಲ, ಹೀಗಾಗಿ ನಾನು ಪ್ಯಾಕೆಟಲ್ಲೇ ತೆಗೆದುಕೊಂಡೆ ಥರ್ಟಿ ರುಪೀಸ್ ಕೊಟ್ಟು. ನೋಡ್ಬೋದು ಯಾವ ರೀತಿಯಾಗಿ ಅರಳೆಕಾಯಿ ಕಾಣುತ್ತೆ ಅಂತೇಳಿ. ಇದು ಔಟರ್ ಕವರ್ ಕೂಡ ಇರುತ್ತೆ, ಒಳಗಡೆ ಬೀಜ ಇರುತ್ತೆ, ತುಂಬ ಹಾರ್ಡಾಗಿರುತ್ತೆ, ಗಟ್ಟಿಯಾಗಿರುತ್ತೆ. ಇದನ್ನು ಚೆನ್ನಾಗಿ ಕುಟ್ಟಿ ಔಟರ್ ಕವರನ್ನು ತೆಗೆದು ಅದ್ರ ಅದ ಒಳಗಿಂತ ಬೀಜನ ಬಿಟ್ಟು ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಇನ್ನೊಂದು ನೋಡಿ, ಇದು ಕ್ಯಾಸ್ಟರ್ ಆಯಿಲ್, ಹರಳೆಣ್ಣೆ. ಇದು ಪಫಿನೆಸ್ಸನ್ನು ಕಮ್ ಕಡಿಮೆ ಮಾಡುತ್ತೆ, ಕೊಲ್ಯಾಜಿನ್ ಇಂಪ್ರೂವ್ ಮಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಇದನ್ನು ಸಹ ನಾವು ಯೂಸ್ ಮಾಡ್ತಾ ಇದ್ದೀವಿ. ನೋಡಿ, ಅರಳೆಕಾಯಿಯ ಔಟರ್ ಲೇಯರನ್ನು ತೆಗೆದು ನಾವು ಈ ರೀತಿಯಾಗಿ ಪೌಡ್ರನ್ನು ಮಾಡ್ಕೊಂಡಿದ್ದೀವಿ. ಇದನ್ನು ಇಂಗ್ಲೀಷಲ್ಲಿ ಇಂಕ್ ನಟ್ ಅಂತ ಕೂಡ ಕರೀತಾರೆ. ಅದಾದ ನಂತರ ಚೆನ್ನಾಗಿ ಅದನ್ನು ನೋಡಿ ಈ ರೀತಿಯಾಗಿ ಸ್ಟ್ರೇನ್ ಮಾಡ್ಕೊಂಡಿದ್ದೀನಿ. ಸಣ್ಣದಾಗಿರುವಂಥ ಪೌಡರ್, ಫೈನ್ ಪೌಡರ್ ಮಾಡ್ಕೊಳ್ಳಿ. ಯಾಕೆಂದರೆ ಸ್ವಲ್ಪ ಹಾರ್ಡಾಗಿದ್ದರೆ ಕಣ್ಣಿಗೆ ಹಚ್ತೀವಲ್ಲ, ಸ್ವಲ್ಪ ಪೇನ್ ಆಗೋಂಥ ಒಂದು ಚಾನ್ಸಸ್ ಇರುತ್ತೆ. ಹೀಗಾಗಿ ಚೆನ್ನಾಗಿ ಪೌಡರ್ ಮಾಡ್ಕೊಳ್ಳಿ. ಈ ಪೌಡ್ರನ್ನು ಒಂದು ಬಾಕ್ಸಲ್ಲಿ ನಾನು ಹಾಕ್ಕೊಂಡಿದ್ದೀನಿ. ಇದು ಪಾಂಡ್ಸ್ನ ಒಂದು ಡಬ್ಬಿ ಇತ್ತು, ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ಈಗ ಅದರಲ್ಲಿ ನಾನು ಹರಳೆಣ್ಣೆಯನ್ನು ಸೇರಿಸ್ತಾ ಇದ್ದೀನಿ. ಇದು ಎರಡೂ ಮಿಕ್ಸ್ ಆಗಿ ಒಂದು ಪೇಸ್ಟ್ ರೀತಿಯಾಗಿ ಆಗಬೇಕು. ಆ ರೀತಿಯಾಗಿ ನೀವು ಹರಳೆಣ್ಣೆಯನ್ನು ಹಾಕಿ, ಜಾಸ್ತಿನೂ ಆಗಬಾರ್ದು, ಕಡಿಮೆನೂ ಆಗಬಾರ್ದು. ಸೊ ಕರೆಕ್ಟಾದಂಥ ಕನ್ಸಿಸ್ಟೆನ್ಸಿಗೆ ನೀವು ಹರಳೆಣ್ಣೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾವ ಕನ್ಸಿಸ್ಟೆನ್ಸಿ ಅನ್ನೋದನ್ನು ನಾನೀಗ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ ನಂತರ ನೋಡಿ ಯಾವ ರೀತಿಯಾಗಿ ಕಾಣ್ತಾ ಇದೆ ಅಂತ. ಈ ರೀತಿಯಾಗಿ ಚೆನ್ನಾಗಿ ನೋಡಿ ಯಾವ ರೀತಿ ಕ್ರೀಮ್ ಥರ ಕಾಣಿಸ್ತಾ ಇದೆ, ಚಾಕ್ಲೇಟ್ ಕ್ರೀಮ್ ಥರ ಕಾಣಿಸ್ತಾ ಇದೆ. ಈ ರೀತಿ ಆಗಬೇಕು. ಇನ್ನೊಂದು ಇಂಗ್ರೀಡಿಯೆಂಟ್ ನಿಮಗೆ ಆಪ್ಷನಲ್, ಅದು ಅಲೋವೆರಾ ಜೆಲ್. ನಿಮಗೆ ಅಲೋವೆರಾ ಜೆಲ್ ಸೂಟ್ ಆಗ್ತಾ ಇದ್ದರೆ ನೀವು ಇದಕ್ಕೆ ಅಲೋವೆರಾ ಜೆಲ್ಲನ್ನು ಸೇರಿಸ್ಕೊಳ್ಬೋದು. ನನಗೆ ಅಲೋವೆರಾ ಜೆಲ್ ಮೇಲೆ ಅಷ್ಟು ನಂಬಿಕೆ ಬರೋದಿಲ್ಲ, ಹೀಗಾಗಿ ನಾನು ಅಲೋವೆರಾ ಜೆಲ್ಲನ್ನು ಅಪ್ಲೈ ಮಾಡ್ಕೊಳ್ತಾ ಇಲ್ಲ, ಅಂದರೆ ಇದರಲ್ಲಿ ಹಾಕ್ತಾ ಇಲ್ಲ. ಇದನ್ನು ನೀವು ಫ್ರಿಜ್ಜಲ್ಲಿ ತುಂಬ ದಿನದವರೆಗೂ ವರೆಗೂ ಸ್ಟೋರ್ ಮಾಡ್ಕೋಬೋದು. ನೋಡಿ ನನಗೆ ಎಷ್ಟು ಡಾರ್ಕ್ ಸರ್ಕಲ್ಸ್ ಇದೆ ಅಂತ. ಈಗ ನಾನು ಇದನ್ನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನೀವು ಏಳು ದಿನಗಳವರೆಗೆ ಪ್ರತಿದಿನ ಈ ರೀತಿಯಾಗಿ ಅಪ್ಲೈ ಮಾಡಿಕೊಂಡು ಇಪ್ಪತ್ತು ನಿಮಿಷ ಬಿಟ್ಟು ಮುಖವನ್ನು ತಣ್ಣೀರಿಂದ ವಾಶ್ ಮಾಡ್ಕೊಂಡು ನೋಡಿ. ಯಾವಾಗ ಬೇಕಾದರೂ ನೀವು ಹಚ್ಕೊಳ್ಬೋದು, ಡೇ ಟೈಮ್ ಆಗಿರ್ಬೋದು ಅಥವಾ ನೈಟ್ ಟೈಮ್ ಆಗಿರ್ಬೋದು ಹಚ್ಕೊಳ್ಬೋದು. ಕಣ್ಣು ಒಳಗಡೆ ಹೋಗಬಾರ್ದು, ಕೇರ್ಫುಲ್ಲಾಗಿ ಕಣ್ಣು ಹೊರಗಡೆ ಹಚ್ಕೊಳ್ಳಿ. ಹಚ್ಕೊಂಡು ಇಪ್ಪತ್ತು ನಿಮಿಷ ಬಿಟ್ಟ ನಂತರ ನೀವು ವಾಶ್ ಮಾಡ್ಕೊಳ್ಳಿ. ಒಂದೇ ಒಂದು ಯೂಸಲ್ಲಿ ನಿಮಗೆ ಡಿಫ್ರೆನ್ಸ್ ಏನು ಅನ್ನೋದನ್ನು ಗೊತ್ತಾಗುತ್ತೆ. ನಾನು ಏಳು ದಿನಗಳವರೆಗೆ ಇದನ್ನು ಯೂಸ್ ಮಾಡಿ ನೋಡಿದ್ದೀನಿ, ತುಂಬಾ ಯೂಸ್ಫುಲ್ ಅನ್ನಿಸ್ತು ನನಗೆ. ಕನ್ಸಿಲರ್ ಫಂಕ್ಷನಲ್ಲಿ ಯೂಸ್ ಮಾಡೋ ಒಂದು ಅಗತ್ಯನೇ ಬರಲಿಲ್ಲ, ಅಷ್ಟು ಚೆನ್ನಾಗಿ ಇದು ವರ್ಕ್ ಆಗಿದೆ. ನೀವು ಕೂಡ ಖಂಡಿತ ಟ್ರೈ ಮಾಡಿ. ಟ್ರೈ ಮಾಡಿದ ನಂತರ ಹೇಗಾಯಿತು ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ನಾನು ಕೆಲವೊಂದು ಪಿಕ್ಸನ್ನು ಶೇರ್ ಮಾಡ್ತಾ ಇದ್ದೀನಿ, ಅದರಲ್ಲಿ ನಿಮಗೆ ಗೊತ್ತಾಗುತ್ತೆ ಎಷ್ಟು ಯೂಸ್ಫುಲ್ ಆಗಿದೆ ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ and do subscribe. Thank you for watching. Bye, take care.